ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ಒಂದು ರಾಜ್ಯ ಸರ್ಕಾರದಿಂದ ಒಂದು ಹೊಸದಾದ ಒಂದು ಅಪ್ಡೇಟ್ ಬಂದಿದೆ. ಏನಪ್ಪ ಈ ಒಂದು ಅಪ್ಡೇಟ್ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಏನು ಗೊತ್ತಾಗಲ್ಲ. ಆದ್ದರಿಂದ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ, ಹೌದು, ರಾಜ್ಯ ಸರ್ಕಾರ ಇವತ್ತು ಒಂದು ರೇಷನ್ ಕಾರ್ಡ್ ಬಗ್ಗೆ ಒಂದು ಹೊಸದಾದ ಒಂದು 5 ರೂಲ್ಸ್ಗಳನ್ನು ಜಾರಿ ಮಾಡಿದೆ. ಹೌದು, ಏನು ಆ ರೂಲ್ಸ್ಗಳು, ಏನೇನು ರೂಲ್ಸ್ಗಳನ್ನು ಜಾರಿಗೆ ತಂದಿದೆ, ಯಾಕೆ ರೇಷನ್ ಕಾರ್ಡ್ಗೆ ಪ್ರತಿ ವರ್ಷವೂ ಕೂಡ ರೇಷನ್ ಕಾರ್ಡ್ಗೆ ಹೊಸ ಹೊಸ ಅಪ್ಡೇಟ್ಗಳು ಹಾಗೂ ರೂಲ್ಸ್ಗಳನ್ನು ರಾಜ್ಯ ಸರ್ಕಾರ ತರ್ತಾನೆ ಬರ್ತಿದೆ. ಹೋದ ಸತಿಗಿಂತ ಈ ಸತಿ ಒಂದು ಸ್ವಲ್ಪ ರೂಲ್ಸ್ ಕೂಡ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಏನಕ್ಕಪ್ಪ ಈ ಒಂದು ರೇಷನ್ ಕಾರ್ಡ್ನ ಮೇಲೆ ಒಂದು ರೂಲ್ಸನ್ನು ತಂದಿದ್ದಾರೆ ಅಂದರೆ, ದಿನೇ ದಿನ ಈ ಒಂದು BPL ಕಾರ್ಡ್ಗಾಗಿರ್ಬೋದು, APL ಕಾರ್ಡ್ಗಾಗಿರ್ಬೋದು, ಈ ಒಂದು ರೇಷನ್ ಕಾರ್ಡ್ಗೆ ಅರ್ಜಿ ಹಾಕುವವರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಆದ್ದರಿಂದ ಅರ್ಜಿ ಹಾಕೋರ ಸಂಖ್ಯೆ ಜಾಸ್ತಿ ಆಗ್ತಿರೋದ್ರಿಂದ ಕಾರ್ಡ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಈ ಒಂದು ಗೌರ್ಮೆಂಟ್ ಅವರು ಒಂದಷ್ಟು ರೂಲ್ಸ್ಗಳನ್ನು ತಂದಿದ್ದಾರೆ. ಏನೊಂದು 5 ರೂಲ್ಸ್ಗಳನ್ನು ತಂದಿದ್ದಾರೆ ಅಂದರೆ, ಮೊದಲನೇ ರೂಲ್ಸ್ನ ಬಗ್ಗೆ ಹೇಳೋದೇ ಆದರೆ, ರೇಷನ್ ಕಾರ್ಡು ಯಾರು ಹೊಂದಿರ್ತಾರೆ ಅವರು ಯಾವುದೇ ರೀತಿಯ ಒಂದು ವೈಟ್ ಬೋರ್ಡ್ ಕಾರನ್ನು ನೀವು ಇಟ್ಕೊಂಡಿರಬಾರ್ದು ಅಂತ ಹೇಳ್ತಾ ಇದ್ದಾರೆ ಸರ್ಕಾರದವರು. ಅಂದರೆ ನಿಮ್ಮ ಹತ್ರ ಒಂದು ವೈಟ್ ಬೋರ್ಡ್ ಕಾರ್ ಇದೆಯಾ ಅಂದರೆ ನೀವು ರೇಷನ್ ಕಾರ್ಡು ನಿಮ್ಮದು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಕೇಳ್ಬೋದು, ಈ ಒಂದು ಕಾರು ವೈಟ್ ಬೋರ್ಡ್ ಕಾರನ್ನು ನಾವು ಇಟ್ಕೊಂಡಿದ್ರೆ ಹೇಗಪ್ಪ ration card ಕ್ಯಾನ್ಸಲ್ ಆಗುತ್ತೆ ಅಂದರೆ, ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ. ನೀವೊಂದು ಕಾರನ್ನು ತಗೊಳ್ಳೋಕ್ಕೆ ಹೋದಾಗ ಈ ಒಂದು ಡಾಕ್ಯುಮೆಂಟ್ಸ್ ಆಗಿ ಆಧಾರ್ ಕಾರ್ಡನ್ನು ಕೊಟ್ಟೆ ಕೊಟ್ಟಿರ್ತೀರ. ಆಗ ಅದರಿಂದ ಟ್ರ್ಯಾಕ್ ಮಾಡುವಂಥ ಚಾನ್ಸಸ್ ತುಂಬ ಇರುತ್ತೆ. ಇನ್ನು ಎರಡನೇ ರೂಲ್ಸ್ ಏನಪ್ಪ ಅಂದರೆ, ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಇರುವಂಥ ಸದಸ್ಯರು ಏನಿದ್ದಾರೆ ಆ ಸದಸ್ಯರು 7 ಎಕರೆ ಆಸ್ತಿಗಿಂತ ಜಾಸ್ತಿ ಆಸ್ತಿನ ಹೊಂದಿರೋಗಿಲ್ಲ. ಏನಾದರೂ ಇನ್ ಕೇಸ್ ನೀವು ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ 7 ಸದಸ್ಯರು ಯಾರು 7 ಎಕರೆಗಿಂತ ಜಾಸ್ತಿ ಆಸ್ತಿನ ಹೊಂದಿದ್ರೆ ನಿಮ್ಮ ಒಂದು ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸದಸ್ಯರು ಎಲ್ಲರೂ ಏನೊಂದು ರೇಷನ್ ಕಾರ್ಡಲ್ಲಿ ಇನ್ನು ಮೂರನೇ ಪಾಯಿಂಟು ಏನೊಂದು ಹೊಸ ಹೇಳ್ತಾ ಇದ್ದಾರೆ. ಮೂರನೇ ಕಂಡೀಷನ್ ಏನಪ್ಪ ಅಂದರೆ ರೂಲ್ಸು, ಸದಸ್ಯರು ಎಲ್ಲ ಕೂಡ ಸದಸ್ಯರ ಎಲ್ಲ ಒಂದು ಆಸ್ತಿ ಏನಿದೆ ಅದು 7 ಎಕರೆಗಿಂತ ಜಾಸ್ತಿ ಇರಬಾರ್ದಂತೆ. ನಿಮ್ಗೇನಾದರೂ 7 ಎಕರೆಗಿಂತ ಜಾಸ್ತಿ ಇದ್ದರೆ ನಿಮ್ಮ ಒಂದು ಕಾರ್ಡು ಚಾನ್ಸಸ್, ನಿಮ್ಮ ಒಂದು ಕಾರ್ಡನ್ನು ಅವರು ಕ್ಯಾನ್ಸಲ್ ಮಾಡುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ನಾಲ್ಕನೇ ಒಂದು ರೂಲ್ಸ್ ಏನಪ್ಪ ಅಂದರೆ, ನಿಮ್ಮ ಒಂದು ರೇಷನನ್ನು ನೀವು ಈಗ ಎಷ್ಟೋ ದಿನದಿಂದ ತಗೊಳ್ಳದೆ ಬಿಟ್ಬಿಟ್ಟಿರ್ತೀರ. ಇನ್ ಕೇಸ್ ನೀವು ಬೇರೆ ಬೇರೆ ಊರುಗಳಿಗೆ ಟ್ರಾನ್ಸ್ಫರ್ ಆಗಿ ಹೋಗಿರ್ತೀರ, ಆ ಒಂದು ರೇಷನ್ ಕಾರ್ಡನ್ನು ಕೂಡ ಚೇಂಜ್ ಮಾಡಿಸಿರೋದಿಲ್ಲ. ಹಳೆ ಊರಲ್ಲಿ ಏನಿರ್ತೀರ ಆ ಅದೇ ಊರಲ್ಲಿ ಅದೇ ಅಂಗಡಿಲಿ ಇರುತ್ತೆ ಒಂದು ರೇಷನ್ ಕಾರ್ಡು. ಆದ್ದರಿಂದ ನಿಮ್ಮ ಒಂದು ರೇಷನ್ ಕಾರ್ಡು ನೀವು ರೇಷನ್ ತಗೊಳ್ಳದೆ ಇರ್ಬೋದು, ಟ್ರಾನ್ಸ್ಫರ್ ಆಗಿ ಏನಾರು ಹೋಗಿದ್ರೆ. ಅವಾಗ ಏನಪ್ಪ ಆಗುತ್ತೆ ಅಂದರೆ, ನಿಮ್ಮ ಒಂದು ration card ನೀವು ತಗೊಳ್ಳದೇ ಇರೋದ್ರಿಂದ 6 ತಿಂಗಳಿಗಿಂತ ನೀವು 6 ತಿಂಗಳು ಗಂಟ ನೀವೇನಾದರೂ ರೇಷನ್ ತಗೊಳ್ಳದೇ ಇದ್ದರೆ ಆ ಒಂದು ರೇಷನ್ ಕಾರ್ಡನ್ನು ಇನ್ಆ್ಯಕ್ಟಿವ್ ಅಂತ ಏನು ಮಾಡ್ತಾರೆ ಅವರು, ಕ್ಯಾನ್ಸಲನ್ನು ಮಾಡುವಂಥ ಚಾನ್ಸಸ್ ತುಂಬ ಇರುತ್ತೆ. ಆದ್ದರಿಂದ ನೀವೇನಾದರೂ ಟ್ರಾನ್ಸ್ಫರ್ ಆಗಿ ಬೇರೆ ಊರಿಗೆ ಹೋಗಿದ್ರೆ ಇನ್ ಕೇಸ್, ಅಥವಾ ರೇಷನನ್ನು ನೀವು ಕಂಟಿನ್ಯೂಸ್ ಆಗಿ ತಗೋತಾ ಇಲ್ಲ ಅಂದರೆ, ದಯವಿಟ್ಟು ರೇಷನ್ ಕಾರ್ಡನ್ನು ರೇಷನ್ ಅಂಗಡಿಗೆ ಹೋಗಿ ರೇಷನನ್ನು ತಗೊಳ್ಳೋದ್ರಿಂದ ನಿಮ್ಮ ಒಂದು ಕಾರ್ಡು, ration card ಆ್ಯಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ ಕೇಸ್ ನಿಮ್ದು ಏನಾದರೂ 6 ತಿಂಗಳಿಗಿಂತ ಇನ್ಆ್ಯಕ್ಟಿವ್ ಆಗಿದೆ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಆನಂತರ ನೀವು ಪುನಃ ಅಪ್ಲೈ ಮಾಡೋಕ್ಕೆ ಮಾಡಬೇಕಾಗುತ್ತೆ. ಆದ್ದರಿಂದ ಆ ರೇಷನ್ ಕಾರ್ಡನ್ನು ನೀವು ಇನ್ಆ್ಯಕ್ಟಿವ್ ಆಗಿದ್ದರೆ, ನಿಮ್ಮ ಒಂದು 6 ತಿಂಗಳ ಕಾಲ ಇನ್ಆ್ಯಕ್ಟಿವ್ ಆಗಿದ್ದರೆ ನಿಮ್ಮ ಒಂದು ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಲಾಸ್ಟ್ನೇದು, ನೀವು ಯಾವುದೇ ಕಾರಣಕ್ಕೂ 7 ಲಕ್ಷಕ್ಕಿಂತ ಹೆಚ್ಚಿನ ಆದಾಯನ ಹೊಂದಿರೋಗಿಲ್ಲ. ನೀವೇನಾದರೂ ಇನ್ಕಮ್ ಟ್ಯಾಕ್ಸನ್ನು ಫೈಲ್ ಮಾಡ್ತಿದ್ದೀರಾ ಅಂದರೆ, ಅದರಲ್ಲೂ 7 ಲಕ್ಷಕ್ಕಿಂತ ಆದಾಯ ಜಾಸ್ತಿ ಇರೋರು ಇನ್ಕಮ್ ಟ್ಯಾಕ್ಸನ್ನು ಫೈಲ್ ಮಾಡಲೇಬೇಕು. ಅಂದರೆ IT ಫೈಲನ್ನು ಮಾಡ್ತಾರೆ. ಇನ್ನೇನಾದರೂ ನೀವೇನಾದರೂ 7 ಲಕ್ಷಕ್ಕಿಂತ ಅಧಿಕ ಆದಾಯನ ಹೊಂದಿದ್ರೆ ನಿಮಗಂತೂ BPL ration card ಅನ್ನೋದು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ಈ ಒಂದು 5 ಹೊಸ ರೂಲ್ಸ್ಗಳನ್ನು ಈ ಒಂದು ರಾಜ್ಯ ಸರ್ಕಾರ ತಂದಿದೆ. ನೀವೇನಾದರೂ ಕಾರ್ಡನ್ನು ಇನ್ಆ್ಯಕ್ಟಿವ್ ಮಾಡೋದು ಅಥವಾ ನಿಮ್ಮೊಂದು IT ಏನಾದ್ರು ನೀವು ಟ್ಯಾಕ್ಸನ್ನು ಫೈಲ್ ಮಾಡ್ತಿದ್ರೆ, ನಿಮ್ಮೊಂದು BPL ration card ಇದ್ದರೆ ಖಂಡಿತವಾಗ್ಲೂ ಅದು ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ತುಂಬ ಇದೆ. ಆದ್ದರಿಂದ ಇದರಲ್ಲಿ ನೀವು ನಾನು ಹೇಳ್ದಂಗೆ ನಾಲ್ಕನೇ ಪಾಯಿಂಟು, ನಿಮ್ಮ ಒಂದು ರೇಷನ್ ಕಾರ್ಡ್ ಏನಾದರೂ ಇನ್ಆ್ಯಕ್ಟಿವ್ ಆಗಿದ್ದರೆ ದಯವಿಟ್ಟು ಆ್ಯಕ್ಟಿವ್ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ಒಂದು ಅಪ್ಡೇಟ್. ಸಿಗೋಣ ಇನ್ನೊಂದು ಹೊಸದಾದ ವಿಡಿಯೋದ ಜೊತೆ ಫ್ರೆಂಡ್ಸ್.